ಬಿಜೆಪಿ ಪಕ್ಷದ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಿ ಉಚ್ಚಾಟನೆಯಾದ ಶಾಸಕ ಹಿಂದೂ ಫೈರ್ ಬ್ರ್ಯಾಂಡ್ basanagouda patil yatnal ಈಗ ಏಕಾಂಗಿ ನಾಯಕ. ಆದ್ರೂ ಕೂಡ 2028ರ ಚುನಾವಣೆ ಗೆದ್ದು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂದೂ ಸರ್ಕಾರ ತರಲು ಶಪಥ ಮಾಡಿದ್ದಾರೆ. ಅದಕ್ಕಾಗಿ yatnal ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ. ಕೇಸರಿ ಶಾಲು ಹಾಕಿ ಊರೂರಿಗೂ ತಿರುಗಿ ಪ್ರಚಾರ ಮಾಡ್ತಿದ್ದಾರೆ. ಹಿಂದೂಗಳ ಒಳಗಿನ ಜಾತಿ ಬಿಟ್ಟು ಧರ್ಮಕ್ಕೋಸ್ಕರ ಒಂದಾಗಿ ಅಂತ ರಾಜ್ಯಾದ್ಯಂತ ಹಿಂದೂ ಯುವಕರಿಗೆ ಸಂದೇಶ ಕೊಡ್ತಿದ್ದಾರೆ. ಇದೇ yatnal ಸವಾರಿ ಈಗ ಮಂಡ್ಯ ಜಿಲ್ಲೆಗೆ ಕಾಲಿಟ್ಟಿತ್ತು. ಮಂಡ್ಯದಲ್ಲಿ ಬಿಜೆಪಿ ಇಲ್ಲ, ಏನಿದ್ರೂ ಕಾಂಗ್ರೆಸ್ ಜೆಡಿಎಸ್ ಕೋಟೆ. ಕಾಂಗ್ರೆಸ್ ಶಾಸಕರಿದ್ರು ಕೂಡ ಜೆಡಿಎಸ್ನ ಕುಮಾರಸ್ವಾಮಿ ಸಂಸದರಾಗಿ ಗೆದ್ದು ಈಗ ಮೋದಿ ಸರ್ಕಾರದಲ್ಲಿ ಮಂತ್ರಿ. ಇಷ್ಟೆಲ್ಲದರ ಮಧ್ಯೆ ಇತ್ತೀಚೆಗೆ ಇಲ್ಲಿ ಹಿಂದುತ್ವ ಮುನ್ನೆಲೆಗೆ ಬರ್ತಿದೆ. ಕಳೆದ ಬಾರಿ ಮಂಡ್ಯದ keragodu ಗ್ರಾಮದಲ್ಲಿ ಭಾಗವಧ್ವಜ ಹಾರಿಸೋ ವಿಚಾರಕ್ಕೆ ವಿವಾದ ಆಗಿತ್ತು. ಈಗ ಅದೇ ಜಾಗಕ್ಕೆ yatnal ಎಂಟ್ರಿ ಕೊಟ್ಟು ಅಬ್ಬರಿಸಿದ್ದಾರೆ. yatnal ಬರ್ತಿದ್ದಂತೆ ಅಲ್ಲಿನ ಹಿಂದೂ ಸಂಘಟನೆಗಳು ಅದ್ಧೂರಿ ಸ್ವಾಗತ ಕೊಟ್ಟಿದ್ದಾರೆ. ಕೆಲಕಾಲ ರೋಡ್ ಶೋ ಮಾಡಿ ಕೇಸರಿ ಬಾವುಟ ಹಾರಿಸಿದ್ದಾರೆ. ಇದಾದ ಮೇಲೆ ಮಂಡ್ಯದಲ್ಲಿ ಹಿಂದುತ್ವ ಬೆಳೀತಿದೆ, 2028ಕ್ಕೆ ನಮ್ಮದೇ ಹಿಂದುತ್ವದ ಸರ್ಕಾರ ಅಂತ ಆರ್ಭಟಿಸಿದ್ರು. ಇಷ್ಟೇ ಅಲ್ಲ, ನಟ ಈಗ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರೋ ದರ್ಶನ್ಗೂ ಕೂಡ yatnal ಕೌಂಟರ್ ಕೊಟ್ಟು ಇಲ್ಲಿ ಡಿ ಬಾಸ್, ಆ ಬಾಸ್, ಈ ಬಾಸ್ ಇಲ್ಲ, ಇನ್ನೇನಿದ್ರು ಕೇಸರಿ ಬಾಸ್, ಹಿಂದೂ ಬಾಸ್ ಅಂತ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಯತ್ನಾಳ್ಗೆ ಸಿಗುತ್ತಿರೋ ಈ ರೀತಿ ಬೆಂಬಲ ನೋಡಿ ಮೈತ್ರಿ ಆಗಿರೋ ಬಿಜೆಪಿ ನಾಯಕರು ಹಾಗೂ ಕುಮಾರಸ್ವಾಮಿ ಪಕ್ಷವೇ ಶಾಕ್ ಆಗಿದೆ.
ಸಿದ್ದರಾಮಯ್ಯನವರು ಇವತ್ತು ನಮ್ಮ ಭಾಗದಲ್ಲಿ ಒಂದು ಪ್ರಧಾನಿ ಕ್ಷೇತ್ರದಿಂದ ಆರಿಸಿಕೊಂಡಿದ್ರು. ಅವಾಗ ಅಲ್ಲಿ ಹಾಲು ಮತ ಅಂದ್ರೆ ಕುರುಬ ಸಮಾಜಕ್ಕೆ ನಮ್ಮ ಕಡೆ ಹಾಲು ಮತ ಅಂತ ಕರಿತೀವಿ. ಅವರು ಹೋಗಿ ತೋಟ ಗುಟ್ಟಿ ಭಂಡಾರ ಹಚ್ಬೇಕಂದ್ರೆ ಸಿದ್ದರಾಮಯ್ಯನವರು ಹಚ್ಕೊಡಾರ ತೆಗೆದು ಹೋಗದ್ರು. ಅದೇ ಮೊನ್ನೆ ಸಾವಿರದ ಕಾರ್ಯಕ್ರಮ ಅಂತ ಬೆಂಗಳೂರಿನಾಗ ನೋಡಿಲ್ಲ, ಆ ಟೊಪ್ಪಿಗೆ ಹೆಂಗ್ ಹಾಕೋತಿದ್ರು ಸಿದ್ದರಾಮಯ್ಯ. ನಿಂದ್ರಪ್ಪ, ನಿಂದ್ರು, ನಿಂದ್ರು, ನಿಂದ್ರಪ್ಪ, ಏನ್ ಅಂತದೇನ್ ಕರ್ಮ ಯಾಕೆ ಹಡಿಮಡಿ ಮಾಡಕತ್ತಿ? ಇವತ್ತು ನನಗೆ ಬಹಳ ಸಂತೋಷ, ಬಹಳ ಅಭಿಮಾನ ಏನ್ ಬಂದೈತಪ್ಪ ಅಂದ್ರೆ, ಮಂಡ್ಯ ಜಿಲ್ಲೆಯಲ್ಲೂ ಸಹ ಹಿಂದೂ ಶಕ್ತಿ ಎದ್ದು ನಿಂತಿದೆ. ಮಂಡ್ಯ ಅಂದ್ರೆ ಏನಾಗಿತ್ತು? ಬರೀ ಆ ಬಾಸ್ ಈ ಬಾಸ್ ಆಗಿತ್ತು. ಈಗ ಇನ್ನು ಮುಂದೆ Hindu boss, no D boss, no F boss, no B boss, only Hindu boss, only Kesari boss. ಹೌದಲ್ಲ? ಹಂಗಂದ್ರೆ ನಮ್ಮ ಜಾತಿ ಉಳಿತದೆ. ಇಲ್ಲಕಂದ್ರೆ ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಮುಂದಿನ ಜನ್ಮದ ಸಾಧನಾಗಿ ಹುಡ್ತೀನಿ. ಇನ್ನೊಬ್ಬ ಉಪಮುಖ್ಯಮಂತ್ರಿ ಹೇಳ್ತಾರೆ, they are my brothers. ಅದಕ್ಕೆ ಮಾನ ಮರ್ಯಾದೆ ಡಿ.ಕೆ. ಶಿವಕುಮಾರ್, ಇದು ಡಿ.ಕೆ. ಸುರೇಶ್ ಬ್ರದರ್ಸ್ ಅಂದ್ರೆ ಬರೋಬ್ಬರಿ. ಇವತ್ತು ನೋಡ್ರಿ, ಅವರ ಧರ್ಮದಲ್ಲಿ ಹಿಂದೂಗಳಂದ್ರ ಕಾಫೀರರು. ಅವ್ರ ಧರ್ಮ ಹೇಳ್ತದ, ಒಂದು ಮತ್ತೊಂದು ಧರ್ಮದ ಜೊತೆಗೆ ನೀವು ಸಹೋದರರಲ್ಲ. ಇದು ನಾ ಹೇಳ್ತಾ ಇದ್ದ ಬಂಧುಗಳೇ, 1944ರಲ್ಲಿ ಈ ದೇಶದ ಸಂವಿಧಾನ ಬರೆದಂತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುಸ್ತಕ ಬರೆದಾರ, ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಹೇಳಿ. ಅಂಬೇಡ್ಕರ್ ಅವರು ಹೇಳ್ತಾರೆ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದನ್ನ ಅಣ್ತಮ್ಮರು ಬಿಡ್ಬೇಕಂತ ಅವ್ರ ಧರ್ಮದಲ್ಲಿ ಇಲ್ಲ. ಅವರೇ ಹೇಳ್ತಾರೆ ಅಂಬೇಡ್ಕರ್, ಅಷ್ಟಕ್ಕೆ ಬಿಡುದಿಲ್ಲ. ಇವರೆಲ್ಲರೂ ಮಾಡ್ಕೊಂಡ್ರೆ ಆಗುದಿಲ್ಲ, ಬಾಯಿ ಬಾಯಿ ಹಿಂದೂ ಮುಸ್ಲಿಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂಬೇಡ್ಕರ್ ಅವರು, ಭಾರತ ವಿಭಜನೆ ಮಾಡಬೇಕಾದ್ರೆ ಜಾತಿ ಆಧಾರದ ಮೇಲೆ ಇವತ್ತು ಭಾರತವನ್ನು ನೀವು ಹಿಡಿತಾ ಇದ್ದೀರಿ. ಪಾಕಿಸ್ತಾನ ಯಾರ ಸಲುವಾಗಿ ಮಾಡಿದ್ರು? ಪಾಕಿಸ್ತಾನ ಮುಸ್ಲಿಮರ ಸಲುವಾಗಿ ಮಾಡಿದ್ರು. ಅವಾಗ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದಲ್ಲಿರುವಂತ ಕಟ್ಟ ಕಡೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತ ಕಟ್ಟ ಕಡೆ ಹಿಂದೂ ಭಾರತಕ್ಕೆ ಬರಬೇಕು. ಒಂದು ವೇಳೆ ಇದು ಮಾಡದೇ ಇದ್ರೆ ಮುಸ್ಲಿಮರು ಎಂದು ಭಾರತದಲ್ಲಿ ಸಮಾಧಾನ ಇರುವುದಿಲ್ಲ. ಎಂದು ನೋಡಬೇಕು. ನಾಗಮಂಗಲದಲ್ಲಿ ಹೋದ ವರ್ಷ ಗಣಪತಿಯ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕ್ತಾರೆ. ನಮ್ಮ ಹಿಂದೂಗಳ ಎಷ್ಟೋ ವ್ಯಾಪಾರಸ್ಥರ ಅಂಗಡಿಗಳನ್ನ ಸುಮಾರು ಹತ್ತಾರು ಕೋಟಿ ರೂಪಾಯಿ ಅಷ್ಟು ಅಂಗಡಿಗಳನ್ನ ಬಿಟ್ಟು ಮಾಡ್ತಾರೆ. ಮದ್ದೂರಿನಲ್ಲಿ ಅವರು ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಇವತ್ತು ಬೇಗ ನಿಂತು ಕಲ್ಲು ಹಾಕ್ತಾರೆ. ಒಂದು ಹಿಂದೂ ದೇವಸ್ಥಾನದ ಕಲ್ಲುಗಳನ್ನು ಯಾರು ಹಾಕ್ತಾರೆ ಅಂತಾರೆ ಹಿಂದೂಗಳು? ಶಸ್ತ್ರಾಸ್ತ್ರ ಯಾರು ಇಡ್ತಾರೆ ಹಿಂದೂ ದೇವಸ್ಥಾನದಲ್ಲಿ? ಒಂದು ಈದ್ ಮಿಲಾದ್ ರಂಜಾನ್ದಲ್ಲಿ ಹಿಂದೂಗಳು ಎಲ್ಲಾದ್ರೂ ಮುಸ್ಲಿಮರ ಕಲ್ಲು ಹಾಕ್ಯಾರೇನು? ಅಂದ್ರೆ ಇವತ್ತಿನ ಶಕ್ತಿ ಬಂದಾರ. ಇವರಿಗೆ ಬರೋಬ್ಬರಿ ಏನ್ ಬೇಕಪ್ಪ ಅಂದ್ರೆ JCB. Bulldozer ಯಾವ ಇಲ್ಲಿಗಲ್ ಮಸೀದಿ ಅದಾರ ಕರ್ನಾಟಕದಾಗ, ಯಾವ ಮಸೀದಿ ಕಲ್ಲು ಬರ್ತದೆ? JCB. ಕೊನೆ ತಂದ್ರ ಅಂದ್ರ ಹಿಂದೂ ಕೊಡ್ರಿ. ಇವತ್ತ ಮದ್ದೂರ್ನಾಗ ಇರ್ಲಿ, ಇಷ್ಟು ಜನ ಸೇರ್ಯಾರಪ್ಪ.
ಮದ್ದೂರ್ನಾಗ ಇವತ್ತು ಏನ್ ತಪ್ಪು ಮಾಡಿದ್ರಪ್ಪ, ನಮ್ಮ ಗಣಪತಿ ಹೋಗ್ಲಿಕ್ಕೆ ಕಲ್ಬಿಟ್ಟಿದ್ವಿ. ಒಂದ್ ಕಡೆ ಸಣ್ಣ ಹುಡುಗ ನಮ್ಮ ಗಣಪತಿನ ಉಗುಳ್ತಾನೆ, ಮತ್ತೊಂದು ಕಡೆ ಪಾಪ ನಮ್ಮ ದಲಿತರು ಅಲ್ಲಿ ಒಂದು ಸಿದ್ಧಾರ್ಥ ನಗರ ಅಂತ ಹೇಳಿ ನಮ್ಗೆ ಹೇಳಿದ್ರು. ಅಲ್ಲಿಯ ದಲಿತರು ಯಾರಾದ್ರೂ ತೀರ್ಕೊಂಡ್ರೆ ಆ ಮಸೂತಿ ಮುಂದೆ ತಮಟೆ ಬಾರಿಸಬಾರ್ದಂತ. ನಾ ಇಷ್ಟೇ ಹೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 2028ಕ್ಕ ಹಿಂದೂ ಸರ್ಕಾರ ಕರ್ನಾಟಕದಲ್ಲಿ ಬರ್ತಾ ಇದೆ. ಇದು ಈ ಮಂಡ್ಯದಲ್ಲಿ ಎಲ್ಲಾ ಎಮ್ಎಲ್ಎಗಳನ್ನ ಭಗವಾ ಜೆಂಡಾ ಎಮ್ಎಲ್ಎಗಳನ್ನ ಆರಿಸಬೇಕು. ನಾ ಬಂದ್ರೆ ಇಷ್ಟೇ ಮಾಡ್ತೀನಿ, ಒಂದೇ ಯಾವ್ದಾದ್ರು ಮಸೂತಿ ಕಲ್ಲು ಬಂದ್ರೆ JCB ಯಾರ ಕಲ್ಲು ಹೊಡಿತಾರಲ್ಲ ಅವ್ರ ಮನೆ JCB ಒಂದು ಹೊತ್ತು ಒಳಗೆ ಹಾಕಿದ್ರ ಅವಾಗ ಏನಾದ್ರೂ ಅವ್ರು ರಾಜಕೀಯ ಮಾಡಿದ್ರ ಹಿಂದೂಗಳ ಮೇಲೆ ಕೇಸ್ ಮಾಡುದಿಲ್ಲ, ಬರೇ ಆ ಸಾಬರ ಮ್ಯಾಗ ಅಷ್ಟೇ ಕೇಸು.
ಕರ್ನಾಟಕದಲ್ಲಿ ಹಿಂದೂ ಸನಾತನ ಹಿಂದೂ ಧರ್ಮದ ದೊಡ್ಡ ಒಂದು ಕ್ರಾಂತಿ ಪ್ರಾರಂಭ ಆಗಿದೆ. ಅದು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಆಗಿದೆ. ನಾವೊಂದು ಮಾತು ಹೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 2028ಕ್ಕೆ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಯಾರು ಸಹ ಹಿಂದೂಗಳಿಗೆ ಒಂದು ಕೇಸ್ ಎರಡು ಕೇಸ್ ಅಂದ್ರೆ ಎಲ್ಲ ಒಂದೇ ದಿವಸ ವಾಪಸ್, ಎಲ್ಲ ದಿವಸ ವಾಪಸ್. ಯಾರ್ಯಾರು ದೇಶದ್ರೋಹಿ ಕೆಲಸ ಮಾಡ್ಯಾರ ಅವರಿಗೆ AK-47 ತಯಾರ್, ಎಲ್ಲರೂ ಅಟೆನ್ಷನ್, ಯಾರ್ಯಾರೆಲ್ಲ ಡಮ್ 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 ಎಲ್ಲ ಟಿವಿ ಒಳಗೆ ಅದೇ ಹೊಡಿಬೇಕು. ಇನ್ನು ದೇಶದ್ರೋಹಿ ಕೆಲಸದಲ್ಲಿ ಪಾಲ್ಗೊಂಡಂತ ಕೆಲವೊಂದು ಲಫಂಗರಿಗೆ 5 ಹಿಂದೂ ಎನ್ಕೌಂಟರ್ ಮಾಡಿ ಜನ್ನತ್ಗೆ ಕಳಿಸಲಾಯಿತು. ಹಿಂಗೆ ಮ್ಯಾಗ ಏನೋ ವಾರ್ತೆಗಳು ತೆಗೆದ್ರೆ ಅದನ್ನೇ ಬರಬೇಕು. ಮುಂದೆ ಯಾವುದೇ ಗಣಪತಿ ಮೇಲೆ ಕಲ್ಲು ಬೀಳುವುದಿಲ್ಲ, ಹಿಂದೂಗಳ ಮೇಲೆ ಇನ್ಮ್ಯಾಗ ಲವ್ ಜಿಹಾದ್ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಕರ್ನಾಟಕದಲ್ಲಿ ಯುವಕರಿಗೆ ನೌಕರಿ, ನೀರಾವರಿ, ಸಮಗ್ರ ಅಭಿವೃದ್ಧಿ, ಭ್ರಷ್ಟಾಚಾರ ರಹಿತ ಒಂದು ಸರ್ಕಾರ ಕರ್ನಾಟಕದಲ್ಲಿ ಬೇಕೋ ಬೇಡ? ಏನು ಬರೇ ಕುಟುಂಬ ರಾಜಕಾರಣ, ಅಪ್ಪ ನನ್ನ ಮಗ, ಮೊಮ್ಮಗ ನನ್ನ ಮೊಮ್ಮಗ, ಮೊಮ್ಮಗ ನನ್ನ ಮೊಮ್ಮಗ ಬೆಕ್ಕ, ಅವರ ನಾಯಿ, ಅವೆಲ್ಲ ಅವರೇ ಮುಖ್ಯಮಂತ್ರಿ. ಸಾಮಾನ್ಯ ಕಾರ್ಯಕರ್ತರು ಈ ದೇಶದಲ್ಲಿ ಹೆಂಗ ಚಹಾ ಮಾರುವಂತ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರೋ, ಯಾವ ಶಿಕ್ಷಕರ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆಗ್ಯಾರೋ ಅಂತ ಒಬ್ಬ ಮುಖ್ಯಮಂತ್ರಿ ಕರ್ನಾಟಕ ಬೇಕು. ಗಣಪತಿ ಆಶೀರ್ವಾದದಿಂದ ನನಗೆ ಗ್ಯಾರಂಟಿ ಇದೆ, ಇಲ್ಲಿ ಸರ್ಕಾರ ಬಂದೇ ಬರ್ತದೆ. ಅವಾಗ keragodu ಬರ್ತೀನಿ, ನಮ್ಮ ಮೂಲಕನೇ ಹನುಮ ಧ್ವಜವನ್ನು ಹಾರಿಸುವಂತ ಕೆಲಸ ನಾವು ಮಾಡ್ತೀವಿ. ಹೇಳಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿಲ್ಲ, ನಿಮಗೆ ಯಾರಿಗೂ ನಾನು ಡಾಬಾಕ್ ರೊಕ್ಕ ಕೊಟ್ಟಿಲ್ಲ, ನಿಮ್ಮ ಮೋಟರ್ ಸೈಕಲ್ ಪೆಟ್ರೋಲ್ ಹಾಕಿಲ್ಲ, ನಿಮ್ಗೆ ಹೂವಿನ ಹಾರ ತರ್ಲಕ್ ರೊಕ್ಕ ಕೊಟ್ಟಿಲ್ಲ, ನಿಮ್ಗೆ ಜೀಪ ಟೆಂಪೋ ಮಾಡ್ಲಕ್ ರೊಕ್ಕ ಕೊಟ್ಟಿಲ್ಲ. ಒಟ್ಟು 20,000 ಜನ ಸೇರಿರಲ್ಲ, ಬರೇ ಒಂದ್ರ ಸಲುವಾಗಿ ಸೇರಿರಿ, ಅದು ಸನಾತನ ಧರ್ಮದ ಸಲುವಾಗಿ ಸೇರಿರಿ, ಅದು ಭಗವಾನ್ ಧರ್ಮದ ಸಲುವಾಗಿ ಸೇರಿರಿ. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸ ಹೆಂಗೆ ಇರಲಿ. ಮುಂದಿನ ಚುನಾವಣೆಯಲ್ಲಿ ಯಾರು ಎಷ್ಟು ರೊಕ್ಕ ಕೊಡ್ತಾರೆ ಎಲ್ಲಾರ್ದು ತಗೋರಿ, ಯಾರು ಹಿಂದೂ ಪರಿವಾರ ಅದಾರ ಅವ್ರು ಓಟ್ ಹಾಕಿ. ಬಿಜಾಪುರ್ನಾಗ ಹಂಗೆ ನಾನು ಬಿಜಾಪುರ್ನಾಗ ಕೆಡಬೇಕಂತ ಭಾಳ ಪ್ರಯತ್ನ ಮಾಡ್ತಾರೆ, ಭಾಳ ಕಡೆ ರೊಕ್ಕ ಬರ್ತದ. ಆದ್ರೆ ನಮ್ಮ ಬಿಜಾಪುರ ಜನ ಭಾಳ ಬುದ್ಧಿವಂತರು. ಯಾಕಂದ್ರೆ 2,70,000 ಓಟ್ನಾಗ 1,30,000 ಸಾವಿರ ಅದಾರ, 1,50,000 ಹಿಂದೂಗಳದಾರ. ನಮ್ಮಲ್ಲಿ ದಲಿತರು ಹಿಂದೂ ಯಾವುದೂ ಇಲ್ಲ, ಹಿಂದೂ ವರ್ಸಸ್ ಪಾಕಿಸ್ತಾನ ನಮ್ಮಲ್ಲಿ ಲೆಕ್ಕ. ಬೇಕಾದಷ್ಟು ರೊಕ್ಕ ಕೊಳ್ಳಿ, ಎಲ್ಲರೂ ತಗೋತಾರೆ, ಫುಲ್ ನಿಂದೆ ಮಾಡ್ತೀವಿ, ಏನ್ ಕಾಳಜಿ ಮಾಡ್ಬಾರಪ್ಪ. ಮುಂಜಾನೆ ಓಟ್ ಹಾಕೋ ಮುಂದೆ ಅವ್ರು ರೊಕ್ಕ ಕೊಟ್ಟವ್ರು ಹೊರಗೆ ನಿಂತಿರ್ತಾರೆ ಪೋಲಿಂಗ್ ಬೂತ್ ಮುಂದೆ, ನಮ್ಮವ್ರು ಓಟ್ ಹಾಕಿ ಫುಲ್ ಹಾಕಿ ಫುಲ್. ನೀವು ಏ ಬಸನಗೌಡ ಸೋತಿ ಬಸನ ಬೀಳಿಸ್ತೀವಿ ಬೀಳಿಸ್ತೀವಿ ಬೀಳಿಸ್ತೀವಿ, ಕೌಂಟಿಂಗ್ ಚಾಲು ಆಗ್ತದ. 30-35 ಸಾವಿರ ಲೀಡ್ ಇರ್ತೀನಿ ನಾನು. ಪಾಕಿಸ್ತಾನ ಏರಿಯಾ ಬಂದ ಕೂಡಲೇ 3-4 ಸಾವಿರಕ್ಕೆ ತಂದ್ಬಿಡ್ತೀನಿ. ಅವಾಗ ಅವ್ರು ಹಸಿರು ಗುಲಾಲು ಪಾಕಿಸ್ತಾನ ಜಿಂದಾಬಾದ್ ಜೋರು ಮಾಡ್ತಾರೆ. ಮುಂದೆ ಅಲ್ಲೊಬ್ಬ ಹನುಮಂತ ದೇವರು ಕೂತಾನ ಒಂದು ಅಕ್ಕಿ ಒಳಗೆ, ಆ ಮನಗುಳಿ ಅಭಿಷೇಕ ಐತಲ್ಲಿ, ಅಲ್ಲಿ ಹೋಗಿ ನಾನು ಹಿಂದೂಗಳದ ಅಲ್ಲೊಂದು 5-6 ಸಾವಿರ ಓಟ 8-9 ಸಾವಿರ ಓಟ್ ಹಾಕ್ಸ್ಬಿಡ್ತೀನಿ. ಅವ್ರು 1 ಇಂಚ ಹಸಿರು ಗುಲಾಲ್ ಹಾಕಿರ್ತಾರೆ, ನಂಬರ್ ಅದ್ರ ಮ್ಯಾಗ 4 ಇಂಚ ಕೇಸರಿ ಗುಲಾಲ್ ಹಾಕ್ತಾರೆ. ಇನ್ನು ಮ್ಯಾಗ ಸಾವಿರ ಕಾಂಗ್ರೆಸ್ ಹಾಕೋದು ಹಿಂದೂಗಳೆಲ್ಲ ಹಿಂದೂ ರಕ್ಷಣೆ ಯಾರು ಮಾಡ್ತಾರೆ ಆ ಪಕ್ಷಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಮಾಡಿ ಕರ್ನಾಟಕದಾಗ ಏನ್ ಹಾರಾಡ್ತಾರೆ ಹಾರಾಡ್ಲವ್ರು. ಇನ್ನ 2 ವರ್ಷ ಐತಿ, ಸಿದ್ದರಾಮಯ್ಯ ಇರುತ್ತಾನ, ಜಮೀರ್ ಅಹಮದ್ ಖಾನ್ ಇರುತ್ತಾನ, ಅವ್ರು ಹಾರಾಡ್ಲಿ. ಡನ್ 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 ಬಾಸ್, ನಮ್ಮ ಜಮೀರ ಹೇಳ್ತಾನ ಡನ್ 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 ಬಾಸ್. ಅವ ಹೇಳಿದ ಜಮೀರ್ ಅಹಮದ್ ಈ ಏನು ಇದು ಬರ್ತಿತ್ತಲ್ಲ ವಕಫು, ನಾ ಹೇಳಿದೆ ವಿಧಾನಸಭೆದಾಗ ಏನ್ ನೈಚಲೆಗ ಅಲ್ಲಾರೆ ಅಲ್ಲ ಎಲ್ಲಾರ ಮೂಲ ನೈಚಲೆಗ ಹಮ್ ಅದಕ್ಕೆ ಹೇಳ್ತೀನಿ, ನಾವೆಲ್ಲ ಒಂದಾಗಿರೋಣ, ಭಾರತದಲ್ಲಿ ಹಿಂದುತ್ವ ಉಳಿಸೋಣ. ಕರ್ನಾಟಕದಲ್ಲಿ 2028 ಹಿಂದೂ ಸಪೋರ್ಟ್, ಹಿಂದೂ ನಾಯಕತ್ವದ ಸರ್ಕಾರ ಬರಲಿ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್.